ಅವ್ವ ಮನೇಲಿ ಇರುವಿ, ಇಲ್ಲಾಕ್ ಬಂದೆ? ಸುಮ್ ಬಂದೆ ಕಣವ. ಏನು ಮಾಡ್ತಿದ್ದೆ? ಅಯ್ಯೋ ಏನೂ ಇಲ್ಲ. ಅಯ್ಯೋ ಅವತ್ತಿಂದನೂ ಕೊಟ್ಟಿಗೆ ತೊಳ್ದಿತ್ತಿಲ್ವಲ್ಲ, ತೊಳ್ದುಟ್ಟು ಹೋಗೋದ ಅನ್ಕ ಬಂದೆ ಕಣವ. ಅವತ್ತಿಂದ ಕೆಲಸ, ಹೋಟ್ಲು ಕೆಲಸ ಅದು ಇದು ಅನ್ಕೊಂಡು ತೊಳೆಯಕ್ಕೆ ಬಂದಿತ್ತಿಲ್ಲ. ಏನು ಕಾರಾಗ ನಿಂತಿತ್ತಲ್ಲ, ಹತ್ತಿನ ದಿವಸ ಹಂಗೆ ಅಂತಿತ್ತು, ಏನು ಕೊಟ್ಟಿಗೆ ಕಣ್ಣಲ್ಲಿ ನೋಡೋಕ್ಕಾಕಿಲ್ಲ ಹಂಗೆ ಆಗದೆ ಅಂತ. ಅದಕ್ಕೆ ನೀರ ಪಂಪ್ ಸೆಟಲ್ಲಿ ನೀರು ಆನ್ ಮಾಡ್ಕೊಂಡು ನೀರು ಇಟ್ಕೊಂಡು ಚೆಂದಾಗಿ ಉಜ್ಜಿ ಎಲ್ಲ ತೊಳ್ದೆ. ತೊಳ್ದಾಯ್ತಾ? ಓ ಆಯ್ತು ಕಣವ, ತೊಳ್ದು. ಏನು ಹೊಸಿ ನೀರು ತಗೊಂಡದ ಹೋಗು. ಅದಕ್ಕೆ ಮಾರ್ಬಿಟ್ಟೆ ಕಣ್ಮಗ ಸವ ನಾನು. ಯಾವಾಗ ಮೂರ್ನಾಲ್ಕು ಲೀಟ್ರ್ ಹಾಲು ಕೊಡ್ತಿತ್ತು. ಏನತ್ತಾಗೆ ಈಗ ಹಾಲ ಕೊಂಡ್ಬೇಕು ಕಣವ. ಏನು ಗಳು ನಿಮ್ಮ ಅಪ್ಪ ಕಾಪಿ ಕಾಯಿಸು ಕಾಪಿ ಕಾಯಿಸು ಕಾಪಿ ಕಾಯಿಸು ಅಂದದ. ಹಾಲ ಕೊಂಡಿ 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 ಸಾಕಾದಂಗೆ ಆಗದೆ ಕಣ್ಮಗ. ಆ ಕೊಟ್ಟಿಗೆ ತೊಳೆನ ಅರ್ಧಕ್ಕೆ ನಾನು ಮಾರ್ಬಿಟ್ಟೆ ಕಣ್ಮಗ. ನೀರಿಲ್ವಲ್ಲ, ನಾಲ್ಕು ದಿವಸ ಐದು ದಿವ್ಸಕ್ಕೆ ಒಂದ್ಸತಿ ನೀರು ಬಿಡ್ತಾನೆ, ಸಾಕಾಯ್ಕಿಲ್ಲ ನೀರು. ಇನ್ನು ಮನೆಗೆ ಸಿ ತಾರ್ಸಕ್ಕೆ ಗುಡ್ಸಕ್ಕೆ ಅನ್ಕೊಂಡು ಕುಡಿಯೋಕೆ ಪಡೆಯಕ್ಕೆ ಇಟ್ಕೆ ಸಾಲಕ್ಕಿಲ್ಲ ನೀರು ಇಕ್ಕಳಕ್ಕೆ. ಇನ್ನು ಕೊಟ್ಟಿಗೆ ಗೆಲ್ತಾರನೆ ಇಪ್ಪತ್ತೈದು ಜೋರಿಗೆ ನೀರು ಬೇಕು. ಕೊಟ್ಟಿಗೆ ತೊಳಿತೀನಿ ಅಂದ್ರು ವಾರಕ್ಕೊಂದ್ಸತಿ ತೊಳೆದ್ರು, ಆಮೇಲೆ ಲೊಡ್ಡು ಹಿಡ್ದೋದ್ರು ಸೋಕೆ ಹುಷಾರು ತಪ್ಪಿಡ್ತದೆ. ಅಯ್ಯೋ ಸವಾಸೆ ಬೇಡ ತಗೆ ಅಂದ್ಬಿಟ್ಟು ಮಾರ್ಬಿಟ್ನ. ಈಗ ಅನ್ನಿಸ್ತದೆ ಮಡಿಕಬೇಕಾಗಿತ್ತು ಹಸ್ವ ಅಂತ. ಬೇಡ ಸುಮ್ಮನಿರವ ಅವ, ಸಪಸ ಮಡಿಕೊಳ್ಳೋದು ನೀನು ಬೇಡ, ಸುಮ್ಕಿರು. ಯಾವ ಹಸನು ಬೇಡ ಏನು ಬೇಡ ನಿನಗೆ, ಸುಮ್ ಕಾಲ ಕಳಿ, ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ. ಹೊಸನೆ ಮೇಸನ್ ಕೂತ್ಕೊಂಡಿಯಾ? ಅದೇ ಕಣ್ಮಗ, ಅದು ಒಂದು ತೊಂದರೆ ಕಣ್ಮಗ. ಏನತ್ತಾಗ ಹಸವ, ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ. ನಿಮ್ಮ ಅಪ್ಪನ ಒಂಚೂರು ಬಾಯಿ ಹಚ್ಕೊ ಬರೋದು ಅನ್ನಕ್ಕಿಲ್ಲ. ಅಯ್ಯೋ ಸುಮ್ಕಿರ ತಗೆ, ಅಕ್ಕೆ ತಗ ಮಾರಾಕ್ಬಿಟ್ಟೆ. ಹಾಲು ಕೊಂಡಕ್ಕೆ ಹಾಕಿಲ್ಲ, ಹೊಟ್ಟೆ ಉರಿತದೆ ಕಣ್ಮಗ. ಏನು ಹತ್ತು ರೂಪಾಯಿ ಬಳಸ್ಕೊತೀನಿ. ಇವಳು ತಾವು ಸುಜಾತಂತಾವು ಇಷ್ಟೇ ಉದ್ದ ಕಣ್ಮಗ, ಸಣ್ಣ ಗ್ಲಾಸ್ ಮಡಿಕೊಂಡವಳೆ. ಅಯ್ಯೋ ಏನು ಕೈ ತುಂಬ ಕೊಡಕ್ಕಿಲ್ಲ ಕಣವೆ. ಅಯ್ಯೋ ಹಾಲು ರೈಟ್ ಅಲ್ವವ. ಊರಿಗೆ ಹೋಯ್ತೀನಿ ಬಂದ ಹಾಲು ಇಷ್ಟು ದಿವಸ ಆಯ್ತು ಇರವ ಹೋಗಿವಂತೆ. ಹ್ಞೂ ಚಿನ್ನು ನೋಡ್ಕೊತಿದ್ದಲ್ಲ. ಅಯ್ಯೋ ಮಗ ಸುಮ್ಕಿರು, ಯಾವ ಚಿನ್ನನು ನೋಡ್ಕೊಳಕಿಲ್ಲ ಯಾವಳನ್ನ ನೋಡ್ಕೊಳಕಿಲ್ಲ ಕತೆ ತೆಗಿ, ಏನಾರು ಮಾಡ್ಕೊಳ್ಳಿ. ಅಲ್ಲ ಕಣ್ಮಗ, ಇವನು ಹಿಂಗೆ ಗೋವಿಂದ ಹಿಂಗೆ ಬುದ್ಧಿ ಕಲ್ತವನಲ್ಲ, ಇವನು ಬಾರಿ ಇಟ್ಟಕ ಇವನು ಸರಿ ಇವನು ಕಲ್ತಿರೋದು. ಅವಳು ಮಾತಾ ಕಟ್ಕೊಂಡು ಕಟ್ಕೊಂಡು ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕುಣಿತಾ ಕುಂತವನಲ್ಲ, ಎರ್ತಿ ಹೇಳ್ದಂಗೆಯಾ ಎಂತೆ ಮಾತಂದ ಗೊತ್ತಾ ಇವನು. ಅಲ್ಲ ಕಣಜ್ಜಿ, ಈಗ ಒಬ್ಬಳನ್ನ ಹಂಗೆ ಮಾಡಿ ಕಳ್ಕೊಂಡೆ ಹೋದ್ಲು, ಈಗ ಇವಳನ್ನು ಕಟ್ಕ ಕಳ್ಕೊಂಡ್ರೆ ನನಗೆ ಬೆನ್ನು ನೀರು ಯಾರ್ಯಾರು, ನನ್ನೀಗ ನೋಡೋರು ಯಾರು, ನನ್ನ ನಿಗುವಡೆ ನೋಡೋರು ಯಾರು? ಇವೇನೋ ಬಡ್ಡೆವು ಮದುವೆಯಾಗ ಹೊಂಟೋಯ್ತವೆ, ಹಾಂ ನನ್ನೀಗ ನೋಡೋರು ಯಾರು ಅಂತ ಬೊಗಳ್ತಾನಲ್ಲ ಇವನು. ಮಾತಾಡ್ಬೋದಾ ಈ ಮಾತ್ಕೊಳ ಇವನು? ಮಾತಾಡ್ಬೋದಾ ಮಗ? ಏನಾರು ಮಾಡ್ಕೊಳ್ಳಿ ಹೋಗು, ನಮಗೇನು ಇದ್ರೆ ನೆನೆ ಹೋಯ್ತೀನಿ ಅನ್ಕೊ ಸುಮ್ಮ ಬಂದರೆ ಬಂದು ಬನ್ನಿ ತಗಿ ಅಂತ ಅವಳು ಅನ್ನಿಲ್ಲ ಅವನು ಅನ್ನಿಲ್ಲ. ಒಂಥರ ಬೇಜಾರಾಯ್ತು. ಇನ್ಯಾಕೆ ಕಾಯ್ಕೊಂಡು ಕೂತ್ಕೊಂಡಿಯೇ, ನೋಡ್ಕೊಳ್ಳ ಅವನ ಮಗನ, ಅವಳ ಮಗಳನ್ನ ಅವನ ಅವನ ಮಗಳು ನೋಡಕ್ಕೆ ಗೊತ್ತಿಲ್ಲ ಅವನಿಗೆ, ನೋಡ್ಕೊಳ್ಳಿ ನೀನು ಏನು ಮಾಡಿಯವ ಪಾಪ ಮಗಿನ ಮಕ ನೋಡ್ರು ಹೊಟ್ಟುರಿತದೆ. ನೋವೇ ಬಂದವಳಲ್ಲ ಈಗ ನೋಡ್ಕೊತಾಳೆ ಸುಮ್ಕಿರು. ನೋವೇನ್ಗೆ ಹೇಳ್ಕೊಡು ಒಂಚೂರ, ಅಚ್ಚುಕಟ್ಟಾಗಿ ನೋಡ್ಕವ, ಉಣ್ಣಕ್ಕೆ ತಿನ್ನಕ್ಕೆ ಇಕ್ಕು ಅಂತ. ಆ ತೊಡಗಲಿಗೆ ಕೈ ಬರಕಿಲ್ಲ ಕಣ್ಮಗ, ಇಕ್ಕಕ್ಕೆ ಊಟವ ಸರಿಯಾಗಿ ಇಕ್ಕಕ್ಕಿಲ್ಲ. ಅಲ್ಲಕನವ ಸೊಪ್ಪಾಕಕ್ಕಿಲ್ವಂತ ಮಡಕೆ ತೆಗಿ ಬಿಡ್ದವ ನಾವೆಲ್ಲವ. ಆ ಹಿಂಗೆ ಇವನು ಏನೋ ಕಾಣೆ ಕಣವ, ಸುದ್ದಿನೇ ಇಲ್ಲ, ಸೊಪ್ಪು ಹಾಕ್ತೀನಿ ಅನ್ನೋ ಸುದ್ದಿನೇ ಇಲ್ಲ. ಸುಮ್ಮನೆ ಆಗವನೆ, ನಾವೇನು ಕೇಳಂಗಿದ್ದದ ಮಗ. ನೆನೆ ದಿವಸ ಯಾವ್ಯಾವ್ದೋ ಮಾತಿಗೆ ಅದೇ ಅದೇನೋ ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟಿದ್ನಂತೆ. ಅಷ್ಟೊಂದು ಮಗಿಗೂ ಹುಷಾರ್ ತಪ್ಪಿಟ್ಲಲ್ಲ, ಚಳಿ ಜ್ವರ ಬಂದ್ಬಿಟ್ವಲ್ಲ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದ ಅಂದ್ಬಿಟ್ಟು ನಾನು ಫೋನ್ ಮಾಡಿ ಕರ್ದ್ನ. ಮಗ ಹಿಂಗೆ ಹುಷಾರಿಲ್ಲ ಕಣ, ಮಗನ ಹೇಳ್ತಾವಳೆ ಅಂತ ಬಂದ. ಬಂದ್ಬಿಟ್ಟು ನಗ್ನಗಿತಾನೆ ಕರ್ಕೊಂಡು ಹೋಗಾನೆ. ಅಷ್ಟೊತ್ತಿಗೆ ಅವಳು ಏನು ಚಾಡಿ ಚುಚ್ಚಿದ್ಲು. ಬಂದ ತಕ್ಷಣ ಆ, ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬೀಳಂಗೆ ಆಡ್ತಾ ಕುಂತವನೆ. ಆ ಹಿಂಗೆ ಎತ್ತಿ ಮತ್ ಕಟ್ಕೊಂಡು ಇವನು ಮುಗಿನ ಮೇಕೆ ಹಂಗೆ ಆಡೋದು. ಆ ಮಕ್ಕಳನ್ನ ಇವನು ಹಿಂಗೆ ನೋಡ್ಕೊಳ್ಳೋದು ಇವನು. ಅವು ಮುಂಡೆ ನೋಡ್ರಿ, ಅವು ಮುಂಡೆ ಸರಿ ಇಲ್ಲ, ಅಪ್ಪನು ಹಂಗೆ ಆದರೆ ಮಕ್ಕಳಿಗೆ ಗತಿ ಯಾರನೇ ಮಗ? ಯಾರು ಗತಿ? ಇವನ್ಗೇನು ಗೊತ್ತಾಯ್ಕಿಲ್ವ ಇವನಿಗೆ? ಇವ್ ಕಿರಿ ಎರ್ತಿ ಮಾತು ಕಟ್ಕೊಂಡು ಹಿರಿ ಎರ್ತಿ ಮಕ್ಕಳನ್ನ ಈ ಥರ ಮಾಡ್ತಾವನಲ್ಲ ಇವನು. ಸರಿ ಅವನು ಬುದ್ಧಿ ಕಲ್ತಿರೋದು ಇವನು. ಅಯ್ಯೋವ ಸುಮ್ಕಿರು, ಅವನು ಸರಿ ಇಲ್ಲ ಕಣವ. ಅವನು ಅವನ ಬುದ್ಧಿ ಏನೋ ನೋಡಿ ಸಾಕಾಗದೆ ಗೋವಿಂದನ ಬುದ್ಧಿಯ. ಅವನು ಭಾಳ ಕರ್ನೇಕ ಕುತ್ತರ್ಕ ಕಣವ ಅವನು, ಭಾಳ ಕರ್ಬ್ಲ, ಭಾಳ ಕರ್ಬ್ಲ ಅವನು. ಅವನ ಸಾಮಾನ್ಯದನಲ್ಲ ಮಾದೇವ. ಎಷ್ಟು ಬೇಜಾರು ಮಾಡ್ಕೊತಾವನ್ ಗೊತ್ತಾ? ಅಲ್ಲ, ನಮ್ಮನ್ನ ಹಿಂಗೆ ಕೊನೆ ಬೇರೆಯವರು ನಂಗೆ ಹಿಂಗೆ ಕಡೆಗಂತವನಲ್ಲ ಅವ ಅನ್ಕೊಂಡು ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತಾ ಮಾದೇವ? ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತವ? ನಿಜಕ್ಕೂ ಭಾಳ ಬೇಜಾರಾಯ್ತದೆ. ಹೋಟ್ಲು ತಾವು ಬಂದ್ಬಿಟ್ಟು ಆ, ಅಲ್ಲ ಕಣವ, ನಾವು ಅಷ್ಟು ಬೇಡವಾಗ್ಬಿಟ್ಟು ಒಂದು ಮಾತಾ ಹೇಳಿವಲ್ಲ ಇವನು. ನಾವು ಆ ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಇವನ್ನೇನು ಕಡೆಗಂಡಿದ್ವ? ಅವನು ಅಷ್ಟು ಚೆನ್ನಾಗಿ ನಾವು ಅಣ್ಣ ಅಣ್ಣ ಅನ್ಕೊಂಡು ಅಷ್ಟು ಆಸೆ ಮಾಡ್ಕೊಂಡು ನಾನು ಇದ್ದಿದ್ದಕ್ಕೆ ಇವನು ಬರೀ ಹತ್ತು ಸಾವಿರ ರೂಪಾಯಿ ದುಡ್ಡಿಗೆ ಹಿಂಗೆ ಹಿಂಗೆ ಇದು ಮಾಡ್ಬಿಟ್ನಲ್ಲ. ಅದೊಂದು ಮಾತು ತಗೊಂಡು ಇವನು ಈ ಥರ ಬೇರೆ ಹೋದ್ನಲ್ಲ ನೆವೆ ತಗೊಂಡು ಅನ್ಕೊಂಡು ಬೇಜಾರು ಮಾಡ್ಕೊತಿತ್ತು. ಅಯ್ಯೋ ಅಲ್ಲ ಕಣ್ ಮಗ ಪಾಪ, ಆ, ಈಗ ನಾನು ಹೇಳೋದು ಗಂಗೆ ಗಂಡಂಗೆ ತಾನೇ ಕಟ್ಟಿರೋದು. ಅಯ್ಯೋ ನಮ್ಮ ಚಿಕ್ಕಪ್ಪನ ತಾನೆ, ನಮ್ಮ ಚಿಕ್ಕಪ್ಪ ಚೆನ್ನಾಗಿರ್ಲಿ ಅನ್ನೋದು ಇವನು ಮನ್ಸಲ್ಲೇ ಬರ್ನಿವಲ್ ಮಗ. ಹೇಳ್ತೀಯಲ್ಲ ನೀನು ಕರ್ಬುಲ್ ನನ್ನ ಮಗ ಕಣವ. ನಾನು ಹೇಳೋದೊಂದು ನಮ್ಗಳು ಕುಟ ಬಿಡವ ಜಗಳ ಆಡ್ಕೊಂಡಿದ್ದ ಅಲ್ವಾ? ನಮ್ಮ ಕುಟ್ ಮುನ್ಸ್ ಕಟ್ಕೊಂಡಾನೆ ಆಯಿತು, ಬೇಡ ಕರೆಯೋದು ಬೇಡ ನಮ್ಮನ್ನ. ಸೋಬಿತ ಏನು ಮಾಡಿದ್ಲು? ಸೋಬಿತ ಅಣ್ಣ ಅಣ್ಣ ಅಂತ ಅಷ್ಟೇ ಬಿದ್ದು ಸಾಯ್ತಾಳಲ್ಲ. ಅವಳನ್ನ ಒಂದು ಮಾತು ಕರ್ದಿಲ್ವಲ್ಲ, ಅವಳ ಗಂಡ ಏನು ಅನ್ನಕ್ಕಿಲ್ಲ ನೋಡು, ನಿಮ್ಮ ಅಣ್ಣನ ಮಗಳು ನೀರು ಹಾಕೊಂಡ್ರು ನಿನಗೆ ಒಂದು ಮಾತು ಹೇಳಿಲ್ವಲ್ಲ ನಿಮ್ಮ ಅಣ್ಣ. ನೀನು ಅಣ್ಣ ಅಣ್ಣ ಅನ್ಕೊಂಡು ನೀನು ಆಸೆ ಮಾಡ್ತೀಯವ್ರು ಎಲ್ಲಾರು, ಯಾವ್ದು ಪ್ರಯೋಜನಕ್ಕೆ ಬಂದದೆ ಅನ್ನಕ್ಕಿಲ್ವಾ? ಹಾಂ, ಅವಳು ಹಿರಿ ಮಗನ ಮದುವೆ ಮಾಡ್ಕೊತೀನಿ ಮಾಡ್ಕೊತೀನಿ ಅಂತಾಳೆ ಬೆಣ್ಣ. ಸಂಬಂಧ ಉಳ್ಕೊಳ್ಳಿ ಬೆಳೀಲಿ, ಆ, ಮಾಡ್ಕೊತೀನಿ, ಮಾದೇವನ ಹೆಣ್ಣು ಕಿರಿಯವ್ನಿಗೆ ಮಾಡ್ಕೊತೀನಿ, ಇವಳನ್ನ ಹಿರಿಯವ್ನಿಗೆ ಮಾಡ್ಕೊತೀನಿ ಕಣವ ಅಂತ ಎಷ್ಟೋ ಸತಿ ಹೇಳೆ. ಹಾಂ, ಅಂಥದ್ರಲ್ಲಿ ಅಷ್ಟು ಆಸೆಗಿರೋಳನ್ನ ಮದುವೆ ಮಾಡೋದು ಬೇಡ ಕಣವ. ಯಾರಣ್ಣಲ್ಲಿ ಯಾರ್ಯಾರು ಬರ್ತಿದ್ದೋ ಗೊತ್ತಿಲ್ಲ. ಹಾಂ, ಹಿಂಗೆ ಇವಳು ಇವನು ಈ ಥರ ಬುದ್ಧಿ ಕಲ್ತವನಲ್ಲ, ಅವನು ಬೇಡ ಕಣವ. ಅವನು ಗಂಡಸು, ಆ ವಿಷಯ ಹೇಳೋದು ಬೇಡ. ತಂಗಿಗೆ ಫೋನ್ ಮಾಡಿ ಹೇಳಕ್ಕೆ ಅವನಿಗೂ ಸಂಕೋಚ ಅನ್ಕೋ. ಎರ್ತಿಗೆ ಹೇಳೋಣ ಲೇ, ಫೋನ್ ಮಾಡಿ ಹೇಳು ಸೋಬಿತಂಗೆ ಏನಕ್ಕಾಗಿತ್ತಿಲ್ವವ ಇವನು? ಅಷ್ಟು ಬೇಡವಾಗ್ಬಿಟ್ಟಿದ್ದವ ನಾವೆಲ್ಲವ, ಅಷ್ಟು ಬೇಡವಾಗ್ಬಿಟ್ಟಿದ್ದವ ನಾವು. ಹೇಳ್ತೀಯಲ್ಲ ನೀನು. ನನಗೆ ಅನ್ಸ್ಕೊಂಡ್ರೆ ಎಷ್ಟು ಬೇಜಾರಾಯ್ತದೆ ಗೊತ್ತವ ನನಗೆ. ಕಳ್ಳ ಬಕ್ಕಳಂಗೆ ಆಯ್ತದೆ ನನಗೆ. ಮಕ್ಕಳನ್ನ ಚೆನ್ನಾಗಿ ಆಸೆ ಮಾಡ್ತಿದ್ದ ಮಕ್ಕಳನ್ನ ದೂರ ಮಾಡ್ದ. ಎರ್ತಿ ಮಾತು ಕಟ್ಕೊಂಡು ಇವನು ಈ ಥರ ನಾಟಕ ಆಡ್ತಾ ಕುಂತವನಲ್ಲ, ಚಂದವ ಇವನು ಆಡ್ತಾ ಇರೋದು. ಆ ಹೆಣ್ಣು ಸೋಬಿತ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಅಲ್ಲ ಕಣವ, ನಾನೇನವ ಮಾಡಿದ್ದೆ ಅವನಿಗೆ? ಒಂದು ಮಾತು ಹೇಳಿಲ್ವಲ್ಲ ಹಂಗಂತ ಏನು ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ ಬೆಣ್ಣು. ಅಲ್ಲ ಕಣವ, ಇವನಿಗೆ ಅಷ್ಟು ಬೇಡವಾಗ್ಬಿಟ್ಟಿದ್ವು ನಾವು. ಹೇಳ್ತೀಯಲ್ಲ ನೀನು. ಹಾಂ, ಏ ಮಗ, ನಾನೊಂದು ಮಾತು ಹೇಳಣ. ಅವನು ಕರೆದ್ರೆಷ್ಟು ಬಿಟ್ರೆಷ್ಟನೇ ಅವ್ನ ಮಕ್ಳ ಅವ್ನು ಉರ್ಸಿರೋ ಮಕ್ಳ ಅವ್ನು ಸಾಕೋದ್ ಅಣ್ಣ.
ಒಳ್ಳೇದ ಕೆಟ್ಟದ ಭಗವಂತ ಮೇಲೊಬ್ಬ ಕುಂತವನೆ, ಅವ್ನು ನೋಡ್ಕೊತಾನೆ, ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದು ಕಲಿ ನೀನು. ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಕಣ್ ಮಗ. ಇಷ್ಟೆಲ್ಲ ಆದ್ಮೇಲೆ ನಿನ್ ಗಂಡ ಏನಂತಿತ್ತು? ಅವ್ರು ತಲೆ ಕೆಡ್ಸ್ಕೊಂಡಿಲ್ಲ ಅವರು. ಬಿಡು, ಅವನಿಗೆ ಬೆಳೆದೋದ್ಮೇಲೆ ನಾವೇ ತಲೆ ಕೆಡ್ಸ್ಕೊಳ್ಳೋದು? ಅವ್ನ ಕಷ್ಟ, ಅವ್ನ ಸಂಸಾರನು ಯಾವತ್ತಿದ್ರು ಬೇರೆ ಕೊಡ್ಬೇಕಾಯ್ತು. ಹೋಗವನೇ ಹೋಗು, ಅವ್ನು ಅನ್ಭವಿಸ್ಕೊಂಡಿರ್ಲ ಅಂತ ನಾವೇನು ಮಾಡೋಕ್ಕಾಗಿಲ್ಲ ಅಂತ ಹಂಗಂದ್ರು. ಏನೇ ಅಲ್ಲಿ ಕಣವ, ಅವನೇನೋ ಎರ್ತಿ ನೋಡ್ಕೊಂಡು ಚೆನ್ನಾಗಿದ್ಬಿಡ್ತಾನೆ. ವೆಣ್ಣೊಂದೇ ಒಂದು ನಮಗೆ ಯತ್ನೆ ಕಣವ ಪಾಪ. ಅಜ್ಜಿ ಅಜ್ಜಿ ಅನ್ಕೊಂಡು ಹಿಂಗುಟ್ಲೆ ಸುತ್ತಿತ್ತ, ಒಂಥರ ಬೇಜಾರು ಆದಂಗೆ ಆಯ್ತದೆ ಕಣವ. ಏನು ಮಾಡೋಕ್ಕಾಗ ನೀವಲ್ಲ ಅದಕ್ಕೆ ಅನ್ಕೊಂಡು ಅದೇ ಒಂದು ಬೇಜಾರು. ಬುಡ್ಡೆ ಮಗ, ಇನ್ನೇನು ಮಾಡೋಕ್ಕಾಗದು? ಅದಕ್ಕೆ ಒಂಚೂರು ಸ್ಕೂಲ್ ಬರಂಗಾಲಿ ತಗೊಂಡೋಗ್ಬಿಟ್ಟು ಏನಾರು ಒಳ್ಳೇದು ಕೆಟ್ಟದ್ ಮಾಡ್ಗಿ ತಗೊಂಡೋಗಿ ಮಧ್ಯಾಹ್ನ ಹೊತ್ತು ಉಣ್ಸ್ಬಿಟ್ಟು ತಿನ್ಸ್ಬಿಟ್ಟು ಬರೋದು. ನಮ್ಮನೆಯವ್ರು ಬೇಡ ಅಂದರು. ಹಣ್ಣು ಗಿಣ್ಣು ಅಚ್ಚುಕಟ್ಟಾಗಿ ಬಾಣೆಸು ಗಿಣ್ಣೆಸು ಮಾಡ್ಕೊಂಡು ಹೋಗೋದು. ಅವ್ರ ಮಾಸ್ಟ್ರು ಕೇಳ್ಕೊಂಡು ಈಚೆ ಕುಣ್ಸ್ಕೊಂಡು ಎಲ್ಲರೂ ಅಂತ ತಿನ್ಸ್ಬಿಟ್ಟು ಕಳ್ಸ್ಬಿಟ್ಟು ಬರೋದು. ಆ ಮಗಿಗೆ ಏನು ಮಾಡ್ಬೇಕು ಮಾಡ್ತೀವಿ ನಾವು. ಮಾಡೋದ ನೀರು ಹಾಕದ. ಈಗ ಅತ್ತೆ ನೀರು ಹಾಕತ್ತು ಅಂದ್ಬಿಟ್ಟು ಅತ್ತೆ ಸಾವಿತ್ರಕ್ಕನ ಕೈಲಿ ಹತ್ತು ಹತ್ತು ಸೇರು ಹನ್ನೆರಡು ಸೇರಿದ್ದು ಉದ್ದಿನ ಕಾಳು ಕೊಟ್ಟು ಕಳಿಸ್ತು. ಅದೇ ಬೇಯಿಸ್ಕೊಟ್ಲ ಕಡೆ ಬೇಯಿಸ್ಕೊಟ್ನಿಲ್ವ ಅದು ಪುಣ್ಯದ ಕಿತ್ತಿ. ಓ ಬೇಯಿಸ್ಕೊಟ್ಲಲ್ಲ, ಮೊದ್ ಮೊದಲು ಬೇಕಾ ಬೇಬಿತ್ತಿ ಬೇಯಿಸ್ತಿದ್ಲು. ಆಮೇಲೆ ನಾವು ಹೋದ್ಮೇಲೆ ಬೇಯಿಸಿ ಬೇಯಿಸಿ ತಿನ್ನಿಸ್ತೋ ಅಚ್ಚುಕಟ್ಟಾಗಿ ತಿನ್ಲು ಮಾತ್ರ ತಿನ್ಲು ತಿನ್ಲು ತಿಂತಾಳು. ಸುಮ್ಕೆ ನೋವು ಅವಳಲ್ಲ, ಗೊತ್ತಲ್ಲ ಅವಳಿಗೆ, ಹೇಳ್ಬಿಟ್ಟು ಕಳಿಸ್ಬೇಕಾಗಿತ್ತು. ಹೇಳಿನಿ ಹೇಳಿನಿ ಅವಳಿಗೆ, ಅಚ್ಚುಕಟ್ಟಾಗಿ ನೋಡ್ಕೊ ನೀನು ಎಲ್ಲೂ ಹೋಗ್ಬೇಡ, ಅವಳು ನೀವು ನೋಡಕ್ಕಿಲ್ಲ, ನೀನು ನೋಡ್ಕೊಂತ ಅಂದೇವ್ನಿ, ನೋಡ್ಕೊತೀನಿ ಅಂತ ಅಂತದೆ ಬೆಣ್ಣೆ. ನೋಡ್ಕೊಳ್ಳಿ ಸುಮ್ಕಿರ ಬೈ, ನೀ ಏನು ಮಾಡಿ? ಅವು ಮುಂಡೆ ಸರಿಯಾಗಿದ್ರೆ ಇವತ್ತು ಮಕ್ಳ ಪರಿಸ್ಥಿತಿ ಹಿಂಗಾಗಿ ಹಿಂಗಿತ್ತಿಲ್ಲ. ಅವನು ಸರಿಲ್ಲ, ಈ ನನ್ನ ಮಗನೂ ಸರಿಲ್ಲ. ನಾನು ನೋಡ್ನಲ್ಲ, ಇವನು ಎಡ್ತಿ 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 ಅನ್ಕೊಂಡು ಬರೀ ಎಡ್ತಿ ಕಡೆ ಜ್ಞಾನವಾಗ ಅವನೇ ಹೊರ್ತು ಆ ಮಕ್ಕಳ ಮೇಲೆ ನಿಗಿಲ್ವಲ್ಲ. ಹೇಳೇ ಬಿಟ್ಟಲ್ಲಿ ಬಾಯ್ ಬಿಟ್ಟು ಈ ಬಡ್ಡೆವೇನು ಆ ಮದುವೆಯಾಗಿ ಕಣ್ಣರ ಮನೆಗೆ ಹೋಯ್ತವೆ, ನನ್ಗೆ ಯಾರು ನೋಡ್ಕೊಂಡಾರ ಅಜ್ಜಿ ಹೇಳ್ತೀಯಲ್ಲ ಅಂತ ಕುಂತಾನೆ. ಆ ಇವನು ಮಕ್ಕಳು ಐಕ್ಳ ಮೇಲೆ ನಿಗಾ ಇದ್ದದವ ಇವನಿಗೆ. ನಿಗಿದದ್ನೇ ಮಗ ಹೇಳ್ತೀಯಲ್ಲ ನೀನು. ನಾನು ಇನ್ನೇನು ಉಸ್ರ ಆರ ಬರ ಸದ್ದು ಸುಳಿ ಏನು ಇನ್ನು ಬಾಯ್ನೆ ಬಿಡ್ನೆ ಕಣವ ನಾನು. ಅದು ಯಾಕೆ ಬೇಕು ನಮ್ಮಿಂದ ಅಂತ ಅನ್ಸ್ಕೊಳ್ಳೋದು ಅಂದ್ಬಿಟ್ಟು ಇವನು ಇಷ್ಟೊಂದು ಮಿಕ್ ಮೀರೋದ್ಮೇಲೆ ನಾವು ಯಾಕೆ ಮಾತಾಡಬೇಕು ಅಂದ್ಬಿಟ್ಟು ಬಂದೆ ಸುಮ್ಮನೆ ಕರ್ದಿ. ಅದಕ್ಕೆ ಅಪ್ಪನಿಗೆ ಹೋಯ್ತೀನಿ ಕಣವ. ಪಾಪ ಚೆನ್ನಾಗಿ ಎಷ್ಟು ದಿವಸ ಅಡುಗೆ ಮಾಡ್ಕೊಡು ಮಾಡ್ಕೊಡು ಅಂತ ಜೀವ ತೆಗಿಯೋದು ಚಂದವಾ. ಎಷ್ಟು ದಿವಸ ಅಂತ ಮಾಡಿಕೊಳ್ಳು ಅವಳುವೆ ಮನೆ ತೆಗಿರಕ್ಕಿಲ್ಲ, ಕರ್ದಿ ಕರ್ದಿ ಕೆಲ್ಸಕ್ಕೆ ಹೋಯ್ತಾಳೆವ. ನಾವು ತೊಂದರೆ ಕೊಡ್ಬೇಡ್ದು ಇನ್ನೊಬ್ರಿಗೆ. ನೋಡ್ಕ ಪಾಪ ನೋಡ್ತಾಳೆ ಇಕ್ತಾಳೆ ಅನ್ಕೊಂಡು ನಾವು ಅವಳ ಕೈನೇ ಅವಳ ಬಾಯಿನೇ ಕಾಯ್ಕೊಂಡು ಕುತ್ಕೊಳಕ್ಕಾಗ್ತದ? ನಿಮ್ಮ ಅಪ್ಪ ಬೇಜಾರು ಮಾಡ್ಕೊತದೆ. ಅದಕ್ಕೆ ಏನೋ ಈ ಸತಿ ಅವೆಣ್ಣು ನೋಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಬಿಟ್ಟಾನೆ. ಏನಾದ್ರು ಇನ್ನೂ ಇಷ್ಟೊತ್ತು ಆಗಲೇ ತೆಗಿಬೇಕಾಗಿತ್ತು. ಏನು ಮಾತಾಡಲಿಲ್ಲ ಎಲ್ಲ ದಿಸ್ಲುವೆ. ಫೋನ್ ಮಾಡಿತ್ತು, ಕರೇನಿಲ್ಲ ಒಟ್ಟಿಗೆ. ಏನಾರೇ ಅಲ್ಲಿ ಹೋಯ್ತೀನಿ ಪಾಪ, ಒಯ್ಯಿನ ಗಿನ್ನೆ ಯಾರಿದ್ದಾರೆ ನೋಡ್ಕೊಳಕ್ಕೆ. ನಾನು ಇಲ್ಲಿ ಕುತ್ಕೊಂಡ್ರೆ ಸರ್ ಬಂದದ. ಸರಿ ಆಯಿತು ಹೋಗವ, ಇನ್ನೇನು ಮಾಡಿ ಪಾಪ ಅಪ್ಪನ್ಗೋಲ್ಲ ಅಡುಗೆ ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ಇರು ಅನ್ನೋದು ನಾನುವೇ. ಅಪ್ಪನ್ಗೆ ಊಟ ಬೇಡವಾ? ಉಂಕ ಸುಮ್ಕಿರವ. ಅಯ್ಯೋ ನಾನು ಇಲ್ಲಿ ಕೂತ್ಕೊಂಡ್ರೆ ಆಯ್ಕಿಲ್ಲ, ಅಪ್ಪನ ನಾನೀಗ ನೋಡ್ಬೇಕಲ್ಲಿ. ಹ್ಞೂ ಬರ್ತೀನಿ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.